ಇತ್ತೀಚಿನ ದಿನಗಳಲ್ಲಿ ರಾಜ್ಯದಲ್ಲಿ ಆಗ್ತಾ ಇರುವಂತಹ ದರೋಡೆ ಪ್ರಕರಣಗಳು ಜನರನ್ನ ಬೆಚ್ಚಿ ಬೀಳಿಸಿವೆ. ಅದರಲ್ಲೂ ಕೂಡ ಕಾನೂನು ಸುವ್ಯವಸ್ಥೆಯ ಬಗ್ಗೆ ಪ್ರಶ್ನೆಯನ್ನ ಮಾಡುವಂತೆ ಈ ಘಟನೆಗಳು ಪದೇ ಪದೇ ನಡೀತಾ ಇರೋದು ನಿಜಕ್ಕೂ ಕೂಡ ಆಘಾತಕಾರಿ. ಹಾಡ ಹಗಲೇ ಬರುವಂತಹ ದರೋಡೆಕೋರರು ಯಾವುದೇ ಭಯ ಭೀತಿ ಇಲ್ಲದೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿಯನ್ನ ದೋಚಿ ಮತ್ತೊಬ್ಬರಿಗೆ ಹಾನಿಯನ್ನ ಉಂಟು ಮಾಡಿ ಎಸ್ಕೇಪ್ ಆಗ್ತಾ ಇರೋದು ರಾಜ್ಯ ಎತ್ತ ಸಾಗುತ್ತಿದೆ ಅಂತ ಹೇಳಿ ಸಾರ್ವಜನಿಕರು ಪ್ರಶ್ನೆಯನ್ನ ಮಾಡುವಂತಾಗಿದೆ. ಇಷ್ಟೆಲ್ಲ ಪೀಠಿಕೆ ಹಾಕೋದಕ್ಕೆ ಕಾರಣ, ಮೊನ್ನೆ ಮೊನ್ನೆಯಷ್ಟೇ ಬೀದರ್ನಲ್ಲಿ ಗುಂಡಿನ ದಾಳಿಯನ್ನ ನಡೆಸಿ ಓರ್ವನನ್ನ ಬಲಿ ಪಡೆದು ಲಕ್ಷಾಂತರ ರೂಪಾಯಿಯನ್ನ ಇಬ್ಬರು ದರೋಡೆಕೋರರು ಹೊತ್ತೊಯ್ದಿದ್ದನ್ನ ನೋಡಿದ್ದೀವಿ. ಆ ಘಟನೆಯ ಬೆನ್ನಲ್ಲೇ ನಿನ್ನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಾಡ ಹಗಲೇ ಐದು ಮಂದಿ ದರೋಡೆಕೋರರು ಫಿಯೇಟ್ ಕಾರ್ನಲ್ಲಿ ಬಂದು ಬಂದೂಕು, ಮಾರಕಾಸ್ತ್ರಗಳನ್ನು ತೋರಿಸಿ ಬ್ಯಾಂಕನ್ನ ದರೋಡೆ ಮಾಡಿ ಎಸ್ಕೇಪ್ ಆಗಿದ್ದಾರೆ. ullala ತಾಲೂಕಿನ ಕೆಸಿ ರೋಡ್ ಶಾಖೆಯ ಕೋಟೆಕಾರು ಸೇವಾ ಸಹಕಾರಿ ಬ್ಯಾಂಕ್ನಲ್ಲಿ ಈ ಘಟನೆ ನಡೆದಿದೆ. ಹಾಡಹಗಲೇ ಐದು ಮಂದಿ ದರೋಡೆಕೋರರು ಬ್ಯಾಂಕ್ಗೆ ನುಗ್ಗಿ ಚಿನ್ನಾಭರಣ, ನಗದನ್ನ ದೋಚಿ ಎಸ್ಕೇಪ್ ಆಗಿದ್ದಾರೆ. ಚಿನ್ನ ಮತ್ತು ನಗದು ಸೇರಿದಂತೆ ಬರೋಬ್ಬರಿ ಹತ್ತರಿಂದ ಹನ್ನೆರಡು ಕೋಟಿ ರೂಪಾಯಿ ಲೂಟಿ ಹೊಡೆದಿದ್ದಾರೆ ಅಂತ ಹೇಳಿ ಮಾಹಿತಿ ಲಭ್ಯವಾಗಿದೆ. ಇನ್ನು ದರೋಡೆಕೋರರು ಪಕ್ಕಾ ಪ್ಲಾನ್ ಮಾಡಿಕೊಂಡು ಸಹಕಾರಿ ಬ್ಯಾಂಕ್ಗೆ ಎಂಟ್ರಿಯನ್ನ ಕೊಟ್ಟಿದ್ರು. ಸಹಕಾರಿ ಬ್ಯಾಂಕ್ನಲ್ಲಿ ಸಿಸಿಟಿವಿ ಕ್ಯಾಮೆರಾ ಕೂಡ ವರ್ಕ್ ಆಗ್ತಿರ್ಲಿಲ್ವಂತೆ. ಅಷ್ಟು ಮಾತ್ರವಲ್ಲ, ಅಲ್ಲಿ ಯಾವುದೇ ಭದ್ರತಾ ಸಿಬ್ಬಂದಿಯೂ ಕೂಡ ಇರಲಿಲ್ಲ ಅನ್ನೋ ಮಾಹಿತಿ ಸಿಕ್ಕಿದೆ. ಇನ್ನು ನಿನ್ನೆ ಸಿಎಂ ಸಿದ್ದರಾಮಯ್ಯನವರು ಮಂಗಳೂರಿನಲ್ಲಿ ಇದ್ರು. ಕಾರ್ಯಕ್ರಮ ನಿಮಿತ್ತ ಎಲ್ಲ ಪೊಲೀಸರು ಕೂಡ ಸಿಎಂ ಅವರಿಗೆ ಭದ್ರತೆಯನ್ನ ಕೊಡೋ ನಿಟ್ಟಿನಲ್ಲಿ ಬ್ಯುಸಿಯಾಗಿದ್ರು. ಇದೆಲ್ಲವನ್ನ ತಿಳಿದುಕೊಂಡೇ ಪೂರ್ವ ನಿಯೋಜಿತವಾಗಿ ಬಂದು ಈ ದರೋಡೆ ಗ್ಯಾಂಗ್ ಕೃತ್ಯವನ್ನ ಎಸಗಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಈಗಾಗಲೇ ಈ ದರೋಡೆಕೋರರ ಬಂಧನಕ್ಕೆ ಸಂಬಂಧಪಟ್ಟಂತೆ ಮಂಗಳೂರಿನ ಮೂರು ಪೊಲೀಸ್ ತಂಡಗಳು ಕೇರಳಕ್ಕೆ ತೆರಳಿ ಶೋಧ ಕಾರ್ಯವನ್ನು ನಡೆಸ್ತಾ ಇವೆ. ಇನ್ನು ಕೇರಳದತ್ತ ಈ ದರೋಡೆಕೋರರ ಗ್ಯಾಂಗ್ ಪ್ರಯಾಣ ಬೆಳೆಸಿತ್ತು ಅನ್ನೋ ಮಾಹಿತಿಯ ಮೇರೆಗೆ ತನಿಖೆ ಚುರುಕುಗೊಂಡಿದೆ. ಆದರೆ ಪದೇ ಪದೇ ರಾಜ್ಯದಲ್ಲಿ ಈ ರೀತಿಯ ದರೋಡೆ ಕೃತ್ಯಗಳು ನಡೀತಾ ಇರುವುದು ಜನರನ್ನ ಆತಂಕಕ್ಕೀಡು ಮಾಡಿರುವುದಂತೂ ಸುಳ್ಳಲ್ಲ.